ಇಲ್ಲ, ಈಗಾಗಲೇ ಲೋಕಾಯುಕ್ತದಲ್ಲೂ ಕೂಡ ಕಂಪ್ಲೇಂಟ್ ಇದೆ. ಲೋಕಾಯುಕ್ತ ಕೂಡ ಒಂದು ವರದಿ ಕೊಟ್ಟಿದ್ದಾರೆ. ಸೊ ಗುತ್ತಿಗೆದಾರರು ಯಾವ ರೀತಿ ಯಾವುದಕ್ಕೋಸ್ಕರ ಕೆಲಸ ಮಾಡ್ತಾರೆ, ಅವ್ರು ಏನು ಅಂತ. ಅವರು ಮೂಲತಃ ಗುತ್ತಿಗೆದಾರರು, ಜೊತೆಗೆ ಸಿನಿಮಾ ಪ್ರೊಡ್ಯೂಸರು. ಏನಾರ ಜಾಸ್ತಿ ಮಾತಾಡಿದ್ರೆ ಸಿನಿಮಾ ಡೈಲಾಗ್ ರೀ ಅಂದ್ಬಿಡ್ತಾರೆ, ನೀವು ಸುಮ್ಮನೆ ಆಗೋಗ್ಬೇಕಾಗ್ತದೆ.
ಸರ್, ಹಿಂದೆ ನಿಮ್ಮ ಅಭ್ಯರ್ಥಿಗೂ ಕೂಡ ಬೆದರಿಕೆ ಹಾಕಿದ್ರು ಸರ್ ಚುನಾವಣೆ ಸಂದರ್ಭದಲ್ಲಿ.
ಚುನಾವಣಾ ಸಂದರ್ಭದಲ್ಲಿ ಬೆದರಿಕೆ ಹಾಕಿದ್ರು, ನಾವು ಕಂಪ್ಲೇಂಟ್ ಅನ್ನ ದೂರನ್ನ ಕೊಟ್ಟಿದ್ದೇವೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ನಾಯಕರುಗಳಿಗೆ. ಇದು ಬಹುಶಃ ಇವನು ಒಬ್ಬ ಧೈರ್ಯ ಮಾಡಿ ಈಚೆ ಬಂದಿದ್ದಾನೆ. ಇನ್ಮಿಗ್ದಂತ ಅಧಿಕಾರಿಗಳ ಪರಿಸ್ಥಿತಿ ಅಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ನೀವು ಅಧಿಕಾರಿಗಳನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿ ನೀವು ಏನಾದರೂ ಕೇಳಿದ್ರೆ ನಿಮ್ಗೆ ಇನ್ನೊಂದಷ್ಟು ಮಾಹಿತಿಗಳು ಸಿಗ್ತದೆ. ಎಲ್ಲ ಒಂದ್ ಕಡೆ ಮಾಧ್ಯಮಗಳು ಕೂಡ ಹಿಂದೆ ಸರಿಯುವಂತಹ ಪರಿಸ್ಥಿತಿಯನ್ನ ನಾನು ನೋಡಿದ್ದೇನೆ. ಅವರು ಮಾಧ್ಯಮದ ಮಾಲೀಕರು, ಆ ಮಾಲೀಕರಾಗಿರೋದ್ರಿಂದ ಆ ಮಾಧ್ಯಮಗಳ ಮೇಲೆ ನಾವು ಅವ್ರ ಮೇಲೆ ನಾವು ಹೆಚ್ಚು ಪ್ರಚಾರ ಮಾಡ್ಲಿಕ್ಕೆ ಆಗುದಿಲ್ಲ, ಪ್ರಸಾರ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಕ್ಕಂಥದ್ದು. ನನಗೆ ಅವ್ರು ಯಾವ ಮಾಧ್ಯಮಕ್ಕೆ ಮಾಲೀಕರು ನನಗೆ ಗೊತ್ತಿಲ್ಲ. ಆದರೆ ನ್ಯಾಯ ಎಲ್ರಿಗೂ ಒಂದೇ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಪತ್ರಿಕಾ ರಂಗ ಎಲ್ಲದಕ್ಕೂ ಕೂಡ ಒಂದೇ ಆಗಿರೋದ್ರಿಂದ ಆ ಗೌರವವನ್ನ ಎತ್ತಿಡಿಯುವಂತ ಕೆಲಸ ತಾವುಗಳು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಅಧಿಕಾರಿಗಳು ನಿಮ್ಮ ಹತ್ರ ಏನಾದರೂ ತೋಡ್ಕೊಂಡಿದ್ದಾರೆ ಸರ್?
ನನ್ನ ಹತ್ರ ಅನೇಕರು ತೋಡ್ಕೊಂಡಿದ್ದಾರೆ. ಆ ವಿಚಾರಗಳನ್ನ ನಾನು ಇಲ್ಲಿ ಬಹಿರಂಗಪಡಿಸಲಿಕ್ಕೆ ಸಾಧ್ಯ ಇಲ್ಲ.
ಅದೆಲ್ಲ ಕಂಪ್ಲೇಂಟ್ ಕೊಡ್ತೀರಂತ ಸರ್, ಯಾರ್ಯಾರು ಅಧಿಕಾರಿಗಳು ಬಂದು ನಮ್ಮ ಹತ್ರ ಭೇಟಿ ಮಾಡಿ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವೆಲ್ಲ ಬಗ್ಗೆ ಏನು ಮುಂದಿನ ದಿನಗಳಲ್ಲಿ ಏನ್ ಮಾಡ್ತೀರಾ?
ಇಲ್ಲ, ನಾನು ಏನು ಈಗ ಅಧಿಕಾರಿಗಳಿಗೆ ಆದಂತ ನೋವನ್ನ ಅಧಿಕಾರಿಗಳೇ ತಿಳಿಸ್ಬೇಕು.
ಆ ಒಂದು ಪ್ರಕರಣ ಮಾತ್ರ ಬಯಲು
ನಾನು ತಿಳಿಸಿದ್ರೆ ನಾನೊಂದು ರಾಜಕೀಯ ಹೇಳಿಕೆ ಆಗ್ತದೆ.
ನೀವು ಮುಂದೆ ನಿಂತ್ಕೊಂತೀರಾ ಅವ್ರ ಜೊತೆ?
ಅಲ್ಲ, ನಾನು ಯಾರ ಮುಂದೆ ಬಂದು ದೂರವನ್ನು ಕೊಟ್ರೆ ಅವರ ರಕ್ಷಣೆಗೆ ಸರ್ಕಾರ ಜೊತೆಗೆ ನಾನು ಅವರ ಬೆನ್ನಿಲ್ದೆ ಇರ್ತೇನೆ.
ಈ ವಿಚಾರ ಬಂದ್ಮೇಲೆ ಮುನಿರತ್ನ ಅವರು ಮಾತಾಡ್ತಾ ಇಲ್ಲ ಸರ್ ಇದ್ರ ಬಗ್ಗೆ.
ಫೋನ್ ಕಟ್ ಮಾಡ್ತಾರೆ, ಸಿಗ್ತಾ ಇಲ್ಲ.
ನನಗೆ ಅವ್ರ ಬಗ್ಗೆ ಮಾಹಿತಿ ಇಲ್ಲ. ಅವ್ರು ಮೋಸ್ಟ್ಲಿ ರಾಮನ್ ಜಪ ಮಾಡ್ತಾ ಇರ್ಬೇಕು.
ಅಲ್ಲ, ನಿಮ್ಗೆ ಚೆನ್ನಾಗಿ ಗೊತ್ತಿಲ್ಲ.
ರಾಮನ್ ಜಪ ಮಾಡ್ತಾ ಇರ್ಬೇಕು.
ಸರ್, ನಿಮ್ಮ ತುಂಬಾ ಆತ್ಮೀಯ ಸ್ನೇಹಿತರಾಗಿದ್ರು ಸರ್ ಈ ಹಿಂದೆ.
ನನಗೆ ಈಗಲೂ ಆತ್ಮೀಯರೇ.
ಬಟ್ ಆ ಸಂದರ್ಭದಲ್ಲಿ ಇದೇ ರೀತಿ ಭಾಷೆಗಳು ಮಾತನಾಡ್ತಿದ್ರ ನಿಮ್ಮ ಸ್ನೇಹ ಇದ್ದಾಗ ಸರ್? ಅದೇ
ನನ್ನ ಸ್ನೇಹ ಇದ್ದಾಗ ನಾನು ಈ ತರದ ಭಾಷೆಗಳನ್ನ ನಾನು ಕೇಳಿಲ್ಲ ವೈಯಕ್ತಿಕವಾಗಿ. ಜನ ಹೇಳೋರು ಬಹಳ ತುಚ್ಛವಾಗಿ ಮಾತಾಡ್ತಾರೆ ಅಂತ ಹೇಳಿ, ಆದರೆ ನನ್ನ ಮುಂದೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ.
ಅಲ್ಲ, ಬಿಜೆಪಿ ಹೋದ್ಮೇಲೆ ಬದಲಾವಣೆ ಆದ್ರ ಅಂತ ನಿಮ್ ಸ್ನೇಹ ಬಿಟ್ಟ ಮೇಲೆ?
ಅಲ್ಲ, ಬಿಜೆಪಿನಲ್ಲಿರೋ ಸಂಸ್ಕೃತಿನೇ ಇದಾ ಅಂತ ಪ್ರಶ್ನೆ ಮಾಡ್ಬೇಕಾಗ್ತದೆ.
ಕ್ಷೇತ್ರದಲ್ಲಿ ಯಾವ ರೀತಿ ರಾಜಕಾರಣ ನಡೀತಾ ಇದೆ ಸರ್? ಹಂಗಾದ್ರೆ ಈ ರೀತಿ ಬೆದರಿಕೆ ಆಗ್ತಾರೆ ಅಂದ್ರೆ ಕಾರ್ಯ ಜನರು, ಸಾಮಾನ್ಯ ಜನರು ಹೋದಂತ ಸಂದರ್ಭದಲ್ಲಿ
ಇಲ್ಲ, ನಾನು ನಮ್ಮ ಕಾರ್ಯಕರ್ತರಿಗೆ, ಜನಸಾಮಾನ್ಯರಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಅಧಿಕಾರದಲ್ಲಿ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ಕಾರ್ಯಕರ್ತರಿಗಾಗಲಿ ನಾಗರಿಕರಾಗಲಿ ಏನೇ ತೊಂದರೆ ಆದರೂ ಕೂಡ ನಾನು ನಿಮ್ಮ ಜೊತೆ ನಿಲ್ತೇನೆ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ನಾನು ಸೋತ ದಿನದಿಂದ ಹಿಡಿದು ಇವತ್ತವರೆಗೂ ಹೇಳ್ತಾ ಇದ್ದೇನೆ. ಯಾರು ಕೂಡ ಅದ್ರ ಬಗ್ಗೆ ಎದುರುವಂಥದ್ದಾಗಲಿ ಬೆದರಿಕೆ ಎದುರಿಸ್ಕೊಳ್ಳುವಂಥದ್ದಾಗಲಿ ಇಲ್ಲ. ಅದು ಅವ್ರ ಕಾಲ ಇತ್ತು, ಅವ್ರ ಸರ್ಕಾರ ಇತ್ತು, ಅವ್ರ ಪೊಲೀಸ್ ಸ್ಟೇಷನ್ಗಳಿತ್ತು. ದಿನ ಬೆಳಗ್ಗೆ ಎದ್ರೆ ಕೇಸ್ಗಳು ಹಾಕ್ಸ್ತಾ ಇದ್ರು, 108 ಕೇಸ್ಗಳು ಹಾಕ್ಸ್ತಾ ಇದ್ರು ಒಬ್ಬೊಬ್ಬರ ಮೇಲೆ. ರೇಪ್ ಕೇಸ್ಗಳು ಹಾಕ್ಸೋರು, ಗಾಂಜಾ ಕೇಸ್ಗಳು ಹಾಕ್ಸೋರು, ಇವರೇ ಮಚ್ಚು ಇದು ಇಟ್ಬಿಡೋರು, ಅವ್ರ ಮನೆ ಮೇಲೆ ಏನೋ ಇಟ್ಬಿಡೋರು, ಎಲ್ಲ ಬೇಕಾದಷ್ಟು. ಆದರೆ ಈಗ ಅದಕ್ಕೆಲ್ಲ ನಾವು ಅವಕಾಶ ಕೊಡೋದಿಲ್ಲ.
ಸರ್, ಈಗ ಏನು ದೂರು ಕೊಟ್ಟಿದೆ ಸರ್ ಗುತ್ತಿಗೆದಾರ, ನಿಮ್ಮನ್ನು ಬಂದು ಭೇಟಿ ಆಗಿದೆ ಸರ್ ಕಂಪ್ಲೇಂಟ್ ಕೊಡೋಕೆ ಮುಂಚೆ?
ಇಲ್ಲ ಇಲ್ಲ ಇಲ್ಲ, ನಾ ಒಂದು 5-6 ತಿಂಗಳು ಏನೋ ನಂದೇ ನನ್ನನ್ನು ಭೇಟಿ ಮಾಡಿದರು, ನನಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಅಧಿಕಾರಿಗಳಿಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ ನಾನು, ಮನವಿ ಮಾಡ್ತೀನಿ ನಾನು ಕೂಡ ಅಂತೇಳಿ. ಅದು ಬಿಟ್ಟರೆ ಅದಾದಮೇಲೆ ನನ್ನ ಹತ್ರ ಏನು ಭೇಟಿ ಮಾಡಿಲ್ಲ.